ಓಂ ಶಾಂತಿ. ಮುರಳಿಯ ದಿನಾಂಕ 16-3-2025. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 5-3-2004. ತಂದೆ ತಿಳಿಸುತ್ತಾರೆ, ಬಲಹೀನ ಸಂಸ್ಕಾರಗಳನ್ನು ಸಂಸ್ಕಾರ ಮಾಡಿ ಸತ್ಯವಾದ ಹೋಲಿ ಆಚರಿಸಿರಿ, ಆಗ ಸಂಸಾರ ಪರಿವರ್ತನೆ ಆಗುವುದು. ಇಂದು ಬಾಪ್ದಾದ ತನ್ನ ನಾಲ್ಕು ಕಡೆಯ ರಾಜ ಮಕ್ಕಳನ್ನು ನೋಡುತ್ತಿದ್ದಾರೆ. ಈ ಪರಮಾತ್ಮನ ಪ್ರೀತಿ ನೀವು ಕೋಟಿಯಲ್ಲೂ ಕೆಲವರು ಶ್ರೇಷ್ಠ ಆತ್ಮರಿಗಷ್ಟೇ ಪ್ರಾಪ್ತವಾಗಿದೆ. ಪ್ರತಿಯೊಬ್ಬ ಮಗುವಿಗೂ ಮೂರು ರಾಜ ಸಿಂಹಾಸನವನ್ನ ಬಾಬ್ರೂರು ನೋಡ್ತಿದ್ದಾರೆ. ಈ ಮೂರು ಸಿಂಹಾಸನ ಪೂರ್ತಿ ಕಲ್ಪದಲ್ಲಿ ಈ ಸಂಗಮ ಯುಗದಲ್ಲಷ್ಟೇ ತಾವು ಮಕ್ಕಳಿಗೆ ಪ್ರಾಪ್ತವಾಗುವುದು. ಕಾಣ್ತಿದೆಯಾ ಮೂರು ಸಿಂಹಾಸನ? ಒಂದಾಗಿದೆ ಭ್ರುಕುಟಿ ರೂಪಿ ಸಿಂಹಾಸನ, ಅದರ ಮೇಲೆ ಆತ್ಮ ಕುಳಿತಿದೆ, ಹೊಳೆಯುತ್ತಿದೆ. ಎರಡನೆಯ ಸಿಂಹಾಸನವಾಗಿದೆ ಪರಮಾತ್ಮನ ಹೃದಯ ಸಿಂಹಾಸನ. ಹೃದಯ ಸಿಂಹಾಸನ ಅಧಿಕಾರಿಗಳಾಗಿದ್ದೀರಾ ಅಲ್ವಾ? ಮತ್ತು ಮೂರನೆಯದಾಗಿದೆ ಭವಿಷ್ಯ ವಿಶ್ವ ಸಿಂಹಾಸನ. ಎಲ್ಲರಿಗಿಂತಲೂ ಭಾಗ್ಯವಂತರಾಗಿದ್ದೀರಾ. ತಂದೆಯ ಹೃದಯ ಸಿಂಹಾಸನ ಅಧಿಕಾರಿಗಳಾಗುವುದರಿಂದ ಬಹಳ ಭಾಗ್ಯವಂತರಾಗಿದ್ದೀರಾ. ಈ ಪರಮಾತ್ಮನ ಹೃದಯ ಸಿಂಹಾಸನ ತಾವು ಅದೃಷ್ಟವಂತ ಮಕ್ಕಳಿಗೆ ಪ್ರಾಪ್ತವಾಗಿದೆ. ಭವಿಷ್ಯದ ವಿಶ್ವದ ರಾಜ್ಯ ಸಿಂಹಾಸನ ಪ್ರಾಪ್ತಿಯಂತೂ ಆಗಲೇಬೇಕು. ಆದರೆ ಅಧಿಕಾರಿ ಯಾರಾಗ್ತಾರೆ? ಯಾರು ಈ ಸಮಯದಲ್ಲಿ ಸ್ವರಾಜ್ಯ ಅಧಿಕಾರಿ ಆಗುತ್ತಾರೆ? ಸ್ವರಾಜ್ಯ ಅಧಿಕಾರಿ ಆಗಲಿಲ್ಲವೆಂದರೆ ವಿಶ್ವರಾಜ್ಯವೂ ಸಹ ಇರುವುದಿಲ್ಲ. ಏಕೆಂದರೆ ಈ ಸಮಯದ ಸ್ವರಾಜ್ಯ ಅಧಿಕಾರದ ಮೂಲಕವೇ ವಿಶ್ವರಾಜ್ಯ ಪ್ರಾಪ್ತವಾಗುವುದು. ವಿಶ್ವದ ರಾಜ್ಯದ ಸರ್ವ ಸಂಸ್ಕಾರ ಈ ಸಮಯದಲ್ಲಿ ತಯಾರಾಗತ್ತೆ. ಅಂದಾಗ ಪ್ರತಿಯೊಬ್ಬರೂ ತಮ್ಮನ್ನು ತಾವು ಸದಾ ಸ್ವರಾಜ್ಯ ಅಧಿಕಾರಿಗಳೆಂದು ಅನುಭವ ಮಾಡುತ್ತೀರಾ? ಭವಿಷ್ಯ ರಾಜ್ಯದ ಯಾವ ಗಾಯನವಿದೆ ಅದನ್ನಂತೂ ತಿಳ್ಕೊಂಡಿದ್ದೀರಾ ಅಲ್ವಾ? ಒಂದೇ ಧರ್ಮ, ಒಂದೇ ರಾಜ್ಯ, ಲಾ ಮತ್ತೆ ಆರ್ಡರ್, ಸುಖ ಶಾಂತಿ ಸಂಪತ್ತಿನಿಂದ ಭರ್ಪೂರಾಗಿರತ್ತೆ. ನೆನಪು ಬಂತ? ಬರ್ತಿದ್ಯಾ ನೆನಪು? ಎಷ್ಟು ಬಾರಿ ಸ್ವರಾಜ್ಯ ಮತ್ತು ವಿಶ್ವರಾಜ್ಯ ಮಾಡಿದ್ದೀರಾ? ನೆನಪಿದೆಯಾ? ಎಷ್ಟು ಬಾರಿ ರಾಜ್ಯ ಮಾಡಿದ್ದೀರಾ? ಕ್ಲಿಯರ್ ಆಗಿ ನೆನಪಿದೆಯಾ? ಸ್ಪಷ್ಟವಾಗಿ ನೆನಪು ಬರ್ತಿದೆಯಾ? ನೆನಪು ಮಾಡ್ಕೊಳ್ಳೋದ್ರಿಂದ ನೆನಪು ಬರ್ತಾ ಇದೆಯಾ? ನಿನ್ನೆ ರಾಜ್ಯ ಮಾಡಿದ್ರಿ, ಮತ್ತೆ ನಾಳೆ ರಾಜ್ಯ ಮಾಡ್ತೀರಾ? ಇದು ಸ್ಪಷ್ಟವಾಗಿ ಸ್ಮೃತಿ ಇದೆಯಾ?
ಈ ಸ್ಪಷ್ಟ ಸ್ಮೃತಿ ಅಂತಹ ಆತ್ಮಗಳಿಗೆ ಇರತ್ತೆ ಯಾರು ಈಗ ಸ್ವರಾಜ್ಯ ಅಧಿಕಾರಿಗಳಾಗಿದ್ದಾರೆ. ಅಂದಾಗ ಸ್ವರಾಜ್ಯ ಅಧಿಕಾರಿಗಳಾಗಿದ್ದೀರಾ? ಸದಾ ಇದ್ದೀರಾ ಅಥವಾ ಆಗಾಗ? ಏನ್ ಹೇಳುತ್ತೀರಾ? ಸದಾ ಸ್ವರಾಜ್ಯ ಅಧಿಕಾರಿಗಳಾಗಿದ್ದೀರಾ? ಡಬಲ್ ಫಾರಿನರ್ಸ್ ಟರ್ನ್ ಇದೆ ಅಲ್ವಾ? ಅಂದಾಗ ಸ್ವರಾಜ್ಯಾಧಿಕಾರಿಗಳು ಸದಾ ಇದ್ದೀರಾ? ಪಾಂಡವರು ಸದಾ ಸ್ವರಾಜ್ಯಾಧಿಕಾರಿಗಳಾಗಿದ್ದೀರಾ? ಸದಾ ಎಂಬ ಶಬ್ದವನ್ನ ಕೇಳಲಾಗುತ್ತಿದೆ. ಏಕೆ? ಯಾವಾಗ ಈ ಒಂದು ಜನ್ಮದಲ್ಲಿ ಚಿಕ್ಕದಾದಂತಹ ಜನ್ಮ, ಈ ಚಿಕ್ಕ ಜನ್ಮದಲ್ಲಿ ಒಂದು ವೇಳೆ ಸದಾ ಸ್ವರಾಜ್ಯಾಧಿಕಾರಿಗಳಿಲ್ಲವೆಂದರೆ 21 ಜನ್ಮಗಳ ಸದಾ ಸ್ವರಾಜ್ಯವನ್ನು ಹೇಗೆ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ? ಹೇಗೆ ಪ್ರಾಪ್ತಿ ಆಗತ್ತೆ? 21 ಜನ್ಮಗಳ ರಾಜ್ಯ ಅಧಿಕಾರಿಗಳಾಗಬೇಕು. ಆಗಾಗ ಆಗ್ಬೇಕಾ ಅಥವಾ 21 ಜನ್ಮಗಳಿಗಾಗಿ ಆಗ್ಬೇಕಾ? ಏನ್ ಮಂಜೂರಾ? ಆಗಾಗ ಆಗೋದ್ರಲ್ಲೇ ಮಂಜೂರ? ಸದಾ ಆಗ್ಬೇಕಾ? ಸದಾನ? ಕಿವಿಯಂತೂ ಅಲ್ಗಾಡ್ಸಿ ಕತ್ತಾಡ್ಸಿ. ಒಳ್ಳೆಯದು. 21 ಜನ್ಮಗಳಿಗಾಗಿ ರಾಜ್ಯಾಧಿಕಾರಿಗಳಾಗ್ಬೇಕಾ? ರಾಜ್ಯಾಧಿಕಾರಿ ಅಂದ್ರೆ ಅರ್ಥ ರಾಯಲ್ ಫ್ಯಾಮಿಲಿಯಲ್ಲಿಯೂ ಸಹ ರಾಜ್ಯಾಧಿಕಾರಿ. ಸಿಂಹಾಸನದಲ್ಲಂತೂ ಕೆಲವರಷ್ಟೇ ಕೂತ್ಕೊಳ್ತಾರೆ, ಆದ್ರೆ ಅಲ್ಲೆಷ್ಟು ಸಿಂಹಾಸನ ಅಧಿಕಾರಿಗಳಿಗೆ ಸ್ವಮಾನವಿರುತ್ತೆ ಅಷ್ಟೇ ರಾಯಲ್ ಫ್ಯಾಮಿಲಿಗೂ ಇರತ್ತೆ. ಅವರಿಗೂ ಸಹ ರಾಜ್ಯ ಅಧಿಕಾರಿ ಎಂದು ಹೇಳಲಾಗುವುದು. ಆದರೆ ಲೆಕ್ಕಾಚಾರ ಈಗಿನ ಸಂಬಂಧದ ಜೊತೆಗೆ ಇದೆ. ಈಗೆಷ್ಟು ಇರ್ತೀವಿ ಅಷ್ಟು ಅಲ್ಲಿ ಸಿಗತ್ತೆ. ಈಗ ಆಗಾಗ ಅಂದಾಗ ಅಲ್ಲಿಯೂ ಕೂಡ ಆಗಾಗ ಇರತ್ತೆ. ಈಗ ಸದಾ ಇದ್ದರೆ ಅಲ್ಲಿಯೂ ಸದಾ ಅಂದಾಗ ಬಾಬ್ದಾದರವರಿಂದ ಸಂಪೂರ್ಣ ಅಧಿಕಾರವನ್ನ ಪಡೆಯುವುದು ಎಂದರೆ ಅರ್ಥ ವರ್ತಮಾನ ಮತ್ತು ಭವಿಷ್ಯಕ್ಕಾಗಿ ಪೂರ್ತಿ 21 ಜನ್ಮಗಳಿಗಾಗಿ ರಾಜ್ಯ ಅಧಿಕಾರಿಗಳಾಗುವುದು. ಅಂದಾಗ ಡಬಲ್ ಫಾರಿನರ್ಸು ಪೂರ್ತಿ ಅಧಿಕಾರ ಪ್ರಾಪ್ತಿ ಮಾಡಿಕೊಳ್ಳುವವರ ಅಥವಾ ಅರ್ಧನ ಸ್ವಲ್ಪನ? ಏನ್ ಹೇಳುತ್ತೀರಾ? ಪೂರ್ತಿ ಅಧಿಕಾರ ಪಡ್ಕೊಳ್ತೀರಾ? ಪೂರ್ತಿ ಒಂದು ಜನ್ಮವೂ ಕೂಡ ಕಡಿಮೆ ಆಗ್ಬಾರ್ದು ಅಂದಾಗ ಏನ್ ಮಾಡ್ಬೇಕು? ಬಾಬ್ದಾದರವರಂತೂ ಪ್ರತಿಯೊಬ್ಬ ಮಗುವನ್ನ ಸಂಪೂರ್ಣ ಅಧಿಕಾರಿಯನ್ನಾಗಿ ಮಾಡುತ್ತಿದ್ದಾರೆ. ಆಗಿದ್ದೀರಾ ಅಲ್ವಾ? ಪಕ್ಕಾನ ಆಗ್ತೀರಾ ಅಥವಾ ಆಗಲ್ವಾ? ಆಗಾಗ ಕ್ವಶನ್ ಬರುತ್ತಾ, ಗೊತ್ತಿಲ್ಲಪ್ಪ ಆಗ್ತೀವೋ ಇಲ್ವೋ ಎಂದು. ಆಗ್ಲೇಬೇಕು, ಪಕ್ಕಾ ಇದೆಯಾ? ಯಾರಿಗೆ ಪಕ್ಕಾ ನಿಶ್ಚಯ ಇದೆ ನಾನು ಆಗೇ ಆಗ್ತೀನಿ, ಆಗ್ಲೇಬೇಕು ಅನ್ನುವಂತಹವರಿದ್ದೀರಾ? ಅವರು ಕೈ ಮೇಲ್ ಮಾಡಿ ಆಗ್ಲೇಬೇಕು. ಒಳ್ಳೆಯದು.
ನೀವೆಲ್ಲರೂ ಯಾವ ಮಾಲೆಯ ಮಣಿಗಳಾಗ್ತೀರಾ? 108ರ ಮಾಲೆ. ಇಲ್ಲಿ ಎಷ್ಟು ಜನ ಬಂದಿದ್ದೀರಾ? ಎಲ್ಲರೂ 108ರಲ್ಲಿ ಬರ್ತೀರಾ? ಇಲ್ಲಂತೂ 1800 ಜನ ಇದ್ದೀರಾ. ಅಂದಾಗ 108ರ ಮಾಲೆಯನ್ನ ಹೆಚ್ಚಿಸ್ಬೇಕಾಗತ್ತೆ. ಒಳ್ಳೆಯದು. 16,000 ಅಂತ ಇಷ್ಟ ಆಗಲ್ಲ ಅಲ್ವಾ? 16,000ದಲ್ಲಿ ಹೋಗ್ತೀರೇನು? ಹೋಗೋದಿಲ್ಲ ಅಲ್ವಾ? ಈ ನಿಶ್ಚಯ ಮತ್ತು ನಿಶ್ಚಿತತೆ ಇರಬೇಕು. ಆ ರೀತಿ ಅನುಭವ ಆಗತ್ತ? ನಾವಾಗ್ಲಿಲ್ಲ ಅಂದ್ರೆ ಯಾರಾಗ್ತಾರೆ? ಈ ನಿಶ್ಚಯವೂ ಇರಬೇಕು ಮತ್ತು ನಿಗದಿಯೂ ಇರಬೇಕು ಮನಸ್ಸಲ್ಲಿ. ಇದೆಯ ನಶೆ? ತಾವಾಗ್ಲಿಲ್ಲ ಅಂದ್ರೆ ಮತ್ತೆ ಯಾರು ಆಗ್ಲಿಕ್ಕೆ ಸಾಧ್ಯ ಆಗತ್ತೆ ಹೇಳಿ? ತಾವೇ ಆಗುವಂತಹವರಾಗಿದ್ದೀರಾ ಅಲ್ವಾ? ಹೇಳಿ, ತಾವೇ ಆಗ್ತೀರಾ ಅಲ್ವಾ? ಪಾಂಡವರು ತಾವಾಗುವವರಿದ್ದೀರಾ? ಒಳ್ಳೆಯದು. ತಮ್ಮ ದರ್ಪಣದಲ್ಲಿ ಸಾಕ್ಷಾತ್ಕಾರ ಮಾಡಿಕೊಂಡ್ರ ಬಾಬ್ದಾದರವರಂತೂ ಪ್ರತಿಯೊಬ್ಬ ಮಗುವಿನ ನಿಶ್ಚಯವನ್ನ ನೋಡಿ ಬಲಿಹಾರಿ ಆಗುತ್ತಾರೆ. ವಾಹ ವಾಹ, ಪ್ರತಿಯೊಬ್ಬ ಮಗು ವಾಹ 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 ಮಾಡುವಂತಹವರಿದ್ದೀರಾ ಅಲ್ವಾ? ವಾಹ ವಾಹ ಅಥವಾ ವಾಯಿ ಬರತ್ತ? ವೈ ಇಲ್ಲ ಅಲ್ವಾ? ಯಾಕೆ ಏನು ಪ್ರಶ್ನೆ ಬರಲ್ಲ ಅಲ್ವಾ? ವಾಹ ವಾಹ ಆಗಾಗ ವೈ ಅಂತ ಬರತ್ತ? ಇಲ್ಲಂತೂ ಇರೋದು ವೈ ಮತ್ತೆ ಆ, ಆಯ್, ಮತ್ತೆ ಮೂರನೇದು ಕ್ರೈ. ಈ ಪ್ರಪಂಚದಲ್ಲಿರೋದೇ ವೈ, I ಮತ್ತೆ ಮೂರನೇದು ಕ್ರೈ. ಯಾಕೆ ಏನು ಎಂಬ ಪ್ರಶ್ನೆಗಳು, ಅಯ್ಯೋ ಅಯ್ಯೋ ಅಂತ ಕಿರ್ಚೋದು ಮತ್ತೆ ಕ್ರೈ ಅಳುವಂಥದ್ದು. ತಾವಂತೂ ವಾಹ ವಾಹ ಮಾಡುವವರಿದ್ದೀರಾ. ಬಾಬ್ದಾದರವರಿಗೆ ಡಬಲ್ ಫಾರಿನರ್ಸ್ ಮೇಲೆ ವಿಶೇಷವಾದಂತಹ ಹೆಮ್ಮೆ ಇದೆ. ಏಕೆ? ಭಾರತವಾಸಿಗಳಂತೂ ಬಾಬರವರನ್ನ ಭಾರತದಲ್ಲಿ ಕರೆದಿದ್ದೀರಾ, ಆದರೆ ಡಬಲ್ ಫಾರಿನರ್ಸ್ ಮೇಲೆ ವಿಶೇಷವಾದಂತಹ ಹೆಮ್ಮೆ ಇದೆ. ಏಕೆಂದರೆ ಡಬಲ್ ಫಾರಿನರ್ಸು ಬಾಬ್ದಾದರವರಿಗೆ ತಮ್ಮ ಸತ್ಯತೆಯ ಪ್ರೀತಿಯ ಬಂಧನದಲ್ಲಿ ಬಂಧಿಸ್ಕೊಂಡಿದ್ದಾರೆ. ಬಾಬ್ದಾದರವರನ್ನ ತಮ್ಮ ಸತ್ಯತೆಯ ಪ್ರೀತಿಯ ಬಂಧನದಲ್ಲಿ ಬಂಧಿಸ್ಕೊಂಡಿದ್ದಾರೆ. ಮೆಜಾರಿಟಿ ಸತ್ಯವುಳ್ಳವರೇ ಇದ್ದಾರೆ. ಕೆಲವ್ರು ಕೆಲವ್ರು ಮುಚ್ಚಿಡಬಹುದು, ಆದ್ರೆ ಮೆಜಾರಿಟಿ ಮಕ್ಕಳು ತಮ್ಮ ಬಲಹೀನತೆಯನ್ನ ಸತ್ಯ ಸತ್ಯವಾಗಿ ಬಾಬ್ದಾದರವರ ಮುಂದೆ ಇಡುತ್ತಾರೆ. ಅಂದಾಗ ಬಾಬ್ದಾದರವರಿಗೆ ಎಲ್ಲದಕ್ಕಿಂತ ಒಳ್ಳೆಯ ವಸ್ತು ಯಾವುದಿಷ್ಟ ಆಗತ್ತೆ? ಸತ್ಯತೆ. ಆದ್ದರಿಂದ ಭಕ್ತಿಯಲ್ಲಿ ಹೇಳುತ್ತಾರೆ, ಗಾಡ್ is truth, ಭಗವಂತ ಸತ್ಯವಾಗಿದ್ದಾರೆ. ಎಲ್ಲರಿದ್ದಕ್ಕಿಂತ ಪ್ರಿಯವಾದಂತಹ ವಸ್ತು ಸತ್ಯತೆ. ಬಾಬ್ರವ್ರಿಗೆ ಇಷ್ಟ ಆಗುವಂಥದ್ದು ಸತ್ಯತೆ. ಏಕೆಂದರೆ ಯಾರಲ್ಲಿ ಸತ್ಯತೆ ಇರುತ್ತೆ ಅವರಲ್ಲಿ ಸ್ವಚ್ಛತೆ ಇರುವುದು, ಕ್ಲೀನ್ ಮತ್ತು ಕ್ಲಿಯರ್ ಆಗಿ ಇರ್ತಾರೆ. ಆದ್ದರಿಂದ ಬಾಬ್ದಾದರವರಿಗೆ ಡಬಲ್ ಫಾರಿನರ್ಸ್ನ ಸತ್ಯವಾದಂತಹ ಪ್ರೇಮದ ಹಗ್ಗಗಳಲ್ಲಿ ದಾರದಲ್ಲಿ ಬಂಧಿಸ್ಕೊಂಡ್ಬಿಟ್ಟಿದ್ದೀರಾ.
ಸೆಳಿತೀರಾ. ಸ್ವಲ್ಪ ಮಿಕ್ಸ್ ಅಂತೂ ಆಗಬಹುದು ಕೆಲವ್ರದ್ದು. ಆದ್ರೆ ಡಬಲ್ ಫಾರಿನರ್ಸು ತಮ್ಮ ಈ ಸತ್ಯತೆಯ ವಿಶೇಷತೆಯನ್ನ ಎಂದಿಗೂ ಬಿಡಬಾರದು. ಸತ್ಯತೆಯ ಶಕ್ತಿ ಒಂದು ಲಿಫ್ಟಿನ ಕೆಲಸ ಮಾಡತ್ತೆ. ಎಲ್ಲರಿಗೂ ಸತ್ಯತೆ ಇಷ್ಟ ಆಗತ್ತೆ ಅಲ್ವಾ? ಪಾಂಡವರು ಇಷ್ಟ ಆಗತ್ತ, ಹಾಗೇನೆ ಮಧುಬನದವರಿಗೂ ಇಷ್ಟ ಆಗತ್ತೆ. ಎಲ್ಲರೂ ನಾಲ್ಕು ಕಡೆಯ ಮಧುಬನ ನಿವಾಸಿಗಳು. ಯಾರೆಲ್ಲ ಮಧುಬನದವರಿದ್ದೀರಾ ಕೈ ಎತ್ತಿ. ದಾದಿ ಹೇಳುತ್ತಾರಲ್ವ ಭುಜಗಳು ಎಂದು ಅಂದಾಗ ಮಧುಬನದವರು, ಶಾಂತಿವನದವರು ಎಲ್ಲರೂ ಕೈ ಮೇಲ್ ಮಾಡಿ ದೊಡ್ಡ ಕೈ ಎತ್ತಿ. ಮಧುಬನದವರಿಗೆ ಸತ್ಯತೆ ಇಷ್ಟ ಆಗತ್ತಾ? ಯಾರಲ್ಲಿ ಸತ್ಯತೆ ಇರುತ್ತೆ ಅವರಿಗೆ ಬಾಬ್ರೂರನ್ನ ನೆನಪು ಮಾಡುವಂತಹದ್ದು ಬಹಳ ಸಹಜ ಆಗತ್ತೆ. ಏಕೆ? ತಂದೆಯು ಸತ್ಯವಾಗಿದ್ದಾರೆ ಅಂದಾಗ ಸತ್ಯ ತಂದೆಯ ನೆನಪು ಯಾರು ಸತ್ಯವಾಗಿದ್ದಾರೆ ಅವರಿಗೆ ಬೇಗ ಬರತ್ತೆ. ಪರಿಶ್ರಮ ಪಡಬೇಕಾಗಿರುವುದಿಲ್ಲ. ಒಂದು ವೇಳೆ ಈಗಲೂ ಸಹ ನೆನಪಿನಲ್ಲಿ ಪರಿಶ್ರಮ ಪಟ್ಟರೆ ತಿಳಿದುಕೊಳ್ಳಿ, ಒಂದಲ್ಲ ಒಂದು ಸೂಕ್ಷ್ಮ ಸಂಕಲ್ಪ ಮಾತ್ರದಲ್ಲಿ, ಸ್ವಪ್ನ ಮಾತ್ರದಲ್ಲಿ ಯಾವುದೋ ಸತ್ಯತೆ ಕಡಿಮೆ ಇದೆ. ಎಲ್ಲಿ ಸತ್ಯತೆ ಇರುವುದು ಅಲ್ಲಿ ಸಂಕಲ್ಪ ಮಾಡ್ತೀರಾ ಬಾಬಾ ಎಂದು ಅಲ್ಲಿ ಬಾಬಾ ಹಾಜಿರಾಗ್ಬಿಡುತ್ತಾರೆ. ಆದ್ದರಿಂದ ಬಾಬ್ದಾದರವರಿಗೆ ಸತ್ಯತೆ ಬಹಳ ಪ್ರಿಯವಾಗಿದೆ. ಬಾಪ್ದಾದಾ ಎಲ್ಲ ಮಕ್ಕಳಿಗೂ ಇದೇ ಸೂಚನೆ ಕೊಡುತ್ತಿದ್ದಾರೆ. ಪೂರ್ತಿ ಆಸ್ತಿ 21 ಜನ್ಮಗಳಿಗಾಗಿ ಪಡೆಯಬೇಕೆಂದಿದ್ದರೆ ಈಗ ಸ್ವರಾಜ್ಯವನ್ನು ಪರೀಕ್ಷಿಸಿಕೊಳ್ಳಿ. ಈಗಿನ ಸ್ವರಾಜ್ಯ ಅಧಿಕಾರಿಗಳಾಗುವುದು ಎಷ್ಟು ಯಾರಾಗಲು ಬಯಸುತ್ತೀರಾ ಅಷ್ಟು ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಳ್ಳಬಹುದು ಅಂದಾಗ ಪರೀಕ್ಷಿಸಿಕೊಳ್ಳಿ. ಹೇಗೆ ಗಾಯನವಿದೆ, ಒಂದೇ ರಾಜ್ಯ, ಒಂದೇ ಧರ್ಮ, ಒಂದೇ ಭಾಷೆ, ಒಂದೇ ರಾಜ್ಯ ಇರತ್ತೆ, ಎರಡಿರೋದಿಲ್ಲ ಅಂದಾಗ ವರ್ತಮಾನ ಸ್ವರಾಜ್ಯದ ಸ್ಥಿತಿಯಲ್ಲಿ ಸದಾ ಒಂದೇ ರಾಜ್ಯವಿದೆಯಾ? ಸ್ವರಾಜ್ಯ ಇದೆಯಾ ಅಥವಾ ಆಗಾಗ ಪರರಾಜ್ಯವೂ ಆಗ್ಬಿಡತ್ತಾ? ಕೆಲವೊಮ್ಮೆ ಮಾಯೆಯ ರಾಜ್ಯ ಒಂದ್ ವೇಳೆ ಇತ್ತು ಅಂತ ಹೇಳಿದ್ರೆ ಪರರಾಜ್ಯ ಎಂದು ಹೇಳಲಾಗುವುದು ಅಥವಾ ಸ್ವರಾಜ್ಯ ಎಂದು ಹೇಳಬಹುದಾ? ಅಂದಾಗ ಸದಾ ಒಂದೇ ರಾಜ್ಯ, ಪರ ಅಧೀನರಾಗಬಾರದು. ಕೆಲವೊಮ್ಮೆ ಮಾಯೆಗೆ, ಕೆಲವೊಮ್ಮೆ ಸ್ವಯಂಗೆ ಆ ರೀತಿ ಅಧೀನ ಆಗಬಾರದು. ಇದರಿಂದ ತಿಳಿದುಕೊಳ್ಳಿ, ಸಂಪೂರ್ಣ ಆಸ್ತಿ ಈಗ ಪ್ರಾಪ್ತವಾಗುತ್ತಿದೆ, ಆಗಿಲ್ಲ ಆಗುತ್ತಿದೆ ಅಂದಾಗ ಪರೀಕ್ಷಿಸಿಕೊಳ್ಳಿ, ಸದಾ ಒಂದೇ ರಾಜ್ಯವಿದೆಯಾ? ಒಂದು ಧರ್ಮ, ಧರ್ಮ ಅಂದ್ರೆ ಅರ್ಥ ಧಾರಣೆ ಅಂದಾಗ ವಿಶೇಷ ಧಾರಣೆ ಯಾವುದಿದೆ? ಪವಿತ್ರತೆ. ಒಂದು ಧರ್ಮ ಅಂದ್ರೆ ಅರ್ಥ ಸಂಕಲ್ಪ, ಸ್ವಪ್ನದಲ್ಲಿಯೂ ಸಹ ಪವಿತ್ರತೆ ಇದೆಯಾ? ಸಂಕಲ್ಪದಲ್ಲಿಯೂ ಸಹ ಸ್ವಪ್ನದಲ್ಲಿಯೂ ಸಹ ಒಂದು ವೇಳೆ ಅಪವಿತ್ರತೆಯ ನೆರಳಿತ್ತು ಅಂದ್ರೆ ಏನ್ ಹೇಳೋದು? ಒಂದು ಧರ್ಮ ಅಂತ ಹೇಳ್ಬಹುದಾ?
ಪವಿತ್ರತೆ ಸಂಪೂರ್ಣವಾಗಿ ಇದೆಯಾ ಅಂದಾಗ ಚೆಕ್ ಮಾಡಿಕೊಳ್ಳಿ. ಏಕೆ? ಸಮಯ ಬಹಳ ತೀವ್ರವಾಗಿ ಹೋಗುತ್ತಿದೆ, ಫಾಸ್ಟ್ ಗತಿಯಲ್ಲಿ ಇದೆ, ಸಮಯ ಫಾಸ್ಟಾಗಿ ಹೋಗ್ತಾ ಇದೆ. ಮತ್ತು ಸ್ವಯಂ ಒಂದು ವೇಳೆ ಸ್ಲೋ ಇದ್ದೀರಾ ಎಂದರೆ ಸಮಯಕ್ಕೆ ಗುರಿ ಮುಟ್ಟಲು ಸಾಧ್ಯವಿಲ್ಲ. ಆದ್ದರಿಂದ ಬಾರಿ ಬಾರಿಗೂ ಪರೀಕ್ಷಿಸಿಕೊಳ್ಳಿ. ಒಂದು ರಾಜ್ಯವಿದೆಯಾ? ಒಂದೇ ಧರ್ಮವಿದೆಯಾ? ಲಾ ಮತ್ತೆ ಆರ್ಡರ್ ಇದೆಯಾ? ಅಥವಾ ಮಾಯೆ ತನ್ನ ಆರ್ಡರನ್ನು ನಡೆಸುತ್ತದೆಯಾ? ಪರಮಾತ್ಮನ ಮಕ್ಕಳು ಶ್ರೀಮತದ ಲಾ ಮತ್ತೆ ಆರ್ಡರ್ನಂತೆ ನಡೆಯುವವರು, ಮಾಯೆಯ ಲಾ ಅಂಡ್ ಮತ್ತೆ ಆರ್ಡರ್ನಂತೆ ನಡೆಯುವವರಲ್ಲ. ಚೆಕ್ ಮಾಡಿಕೊಳ್ಳಿ ಎಲ್ಲರೂ, ತಮ್ಮ ಭವಿಷ್ಯದ ಸಂಸ್ಕಾರ ಈಗ ಕಾಣುತ್ತಿದೆಯಾ? ಈಗಲೇ ಕಾಣ್ಬೇಕಲ್ವಾ? ಏಕೆಂದರೆ ಸಂಸ್ಕಾರವನ್ನ ಈಗಲೇ ತುಂಬಿಕೊಳ್ಳಬೇಕು. ಅಲ್ಲಿ ತುಂಬಿಕೊಳ್ಳಕ್ಕಾಗಲ್ಲ, ಅಲ್ಲಿ ತಯಾರು ಮಾಡ್ಕೊಳ್ಳಕ್ಕಾಗಲ್ಲ, ಇಲ್ಲಿನೇ ಆ ಸಂಸ್ಕಾರ ತಯಾರಾಗಬೇಕು. ಸುಖ ಇದೆಯಾ? ಶಾಂತಿ ಇದೆಯಾ? ಸಂಪತ್ತಿವಂತರಾಗಿದ್ದೀರಾ? ಸುಖ ಈಗಿನ ಸಾಧನಗಳ ಆಧಾರದ ಮೇಲೆ ಅಲ್ಲ, ಅತೀಂದ್ರಿಯ ಸುಖ ಇದೆಯಲ್ಲ? ಕೇಳ್ತಾರೆ ಬಾಬಾ. ಸುಖ ಇದೆಯಾ ಅಂತ ಕೇಳಿದ್ರೆ ಇಲ್ಲಿನ ಸಾಧನಗಳ ಆಧಾರದ ಮೇಲೆ ಸುಖ ಇರೋದಲ್ಲ, ಅತೀಂದ್ರಿಯ ಸುಖ ಇದೆಯಾ? ಸಾಧನಗಳು ಇಂದ್ರಿಯಗಳಿಗೆ ಆಧಾರಿತವಾಗಿದೆ. ಅತೀಂದ್ರಿಯ ಸುಖ ಸಾಧನಗಳ ಆಧಾರದ ಮೇಲೆ ಇರುವುದಿಲ್ಲ. ಅಖಂಡವಾದ ಶಾಂತಿ ಇದೆಯಾ? ಖಂಡಿತ ಆಗೋದಿಲ್ಲ ತಾನೆ. ಏಕೆಂದರೆ ಸತ್ಯಯುಗದ ರಾಜ್ಯದ ಮಹಿಮೆ ಏನಿದೆ? ಅಖಂಡ ಶಾಂತಿ, ಅಟಲ ಶಾಂತಿ, ಸಂಪನ್ನತೆ. ಸಂಪತ್ತಿನಿಂದ ಏನಾಗತ್ತೆ? ಸಂಪತ್ತಿ ಇರುತ್ತೆ ಅಲ್ವಾ? ಸರ್ವ ಸಂಪತ್ತು ಇದೆಯಾ? ಗುಣಗಳು, ಶಕ್ತಿಗಳು, ಜ್ಞಾನ, ಇದು ಸಂಪತ್ತು. ಅದರ ಗುರುತೇನು? ಯಾರತ್ರ ಗುಣಗಳು, ಶಕ್ತಿಗಳು, ಜ್ಞಾನ ಇರತ್ತೆ ಅಂತಹವರ ಗುರುತುಗಳೇನಾಗಿರತ್ತೆ? ಒಂದು ವೇಳೆ ನಾನು ಸಂಪತ್ತಿನಲ್ಲಿ ಸಂಪನ್ನವಾಗಿದ್ದೇನೆಂದರೆ ಅದರ ಗುರುತೇನಾಗಿರತ್ತೆ? ಸಂತುಷ್ಟತೆ. ಸರ್ವ ಪ್ರಾಪ್ತಿಗಳಿಗೆ ಆಧಾರವಾಗಿದೆ ಸಂತುಷ್ಟತೆ. ಅಸಂತುಷ್ಟತೆ ಅಪ್ರಾಪ್ತಿಯ ಸಾಧನವಾಗಿದೆ ಅಂದಾಗ ಪರೀಕ್ಷಿಸಿಕೊಳ್ಳಿ. ಒಂದು ವಿಶೇಷತೆಯ ಕಡಿಮೆಯೂ ಇರಬಾರದು ಅಂದಾಗ ಅಷ್ಟನ್ನ ಪರೀಕ್ಷಿಸ್ಕೊಳ್ತೀರಾ? ಪೂರ್ತಿ ಸಂಸಾರ ನೀವು ಈಗಿನ ಸಂಸ್ಕಾರದ ಮೂಲಕವೇ ತಯಾರಾಗತ್ತೆ. ಈಗಿನ ಸಂಸ್ಕಾರದ ಅನುಸಾರವಾಗಿ ಭವಿಷ್ಯದ ಸಂಸಾರ ತಯಾರಾಗತ್ತೆ ಅಂದಾಗ ತಾವೆಲ್ಲರೂ ಏನ್ ಹೇಳ್ತೀರಾ? ಯಾರು ತಾವು? ವಿಶ್ವ ಪರಿವರ್ತಕರಲ್ವಾ? ವಿಶ್ವ ಪರಿವರ್ತಕರಾಗಿದ್ದೀರಾ? ವಿಶ್ವ ಪರಿವರ್ತಕರಿಗಿಂತ ಮುಂಚೆ ಸ್ವಪರಿವರ್ತಕರಾಗಬೇಕು ಅಂದಾಗ ಈ ಎಲ್ಲ ಸಂಸ್ಕಾರ ತಮ್ಮಲ್ಲಿ ಪರೀಕ್ಷಿಸಿಕೊಳ್ಳಿ. ಇದರಿಂದ ತಿಳಿದುಕೊಳ್ಳಬಹುದು, ನಾನು 108ರ ಮಾಲೆಯಲ್ಲಿದ್ದೀನಾ ಅಥವಾ ಹಿಂದೆ ಮುಂದೆ ಇದ್ದೀನಾ? ಇದನ್ನ ಚೆಕ್ ಮಾಡಿಕೊಳ್ಳುವಂಥದ್ದು ಒಂದು ದರ್ಪಣ. ಈ ದರ್ಪಣದಲ್ಲಿ ತಮ್ಮ ವರ್ತಮಾನ ಮತ್ತು ಭವಿಷ್ಯವನ್ನು ನೋಡಿಕೊಳ್ಳಿ. ನೋಡ್ಕೊಳ್ಬಹುದಾ?
ಈಗಂತೂ ಹೋಲಿ ಆಚರಿಸಲು ಬಂದಿದ್ದೀರಾ ಅಲ್ವಾ? ಹೋಲಿ ಆಚರಿಸ್ಲಿಕ್ಕೆ ಬಂದಿದ್ದೀರಾ, ಒಳ್ಳೆಯದು. ಹೋಲಿಯ ಅರ್ಥವನ್ನು ವರ್ಣನೆ ಮಾಡ್ತೀರಾ ಅಲ್ವಾ? ಅಂದಾಗ ಬಾಪ್ದಾದ ಇಂದು ವಿಶೇಷವಾಗಿ ಡಬಲ್ ಫಾರಿನರ್ಸ್ಗೆ ಹೇಳುತ್ತಾರೆ, ಮಧುಬನದವರಂತೂ ಜೊತೆಯಲ್ಲಿದ್ದೀರಾ, ಇದು ತುಂಬಾ ಒಳ್ಳೆಯದು. ಮಧುಬನದವರಿಗೂ ಸಹ ಜೊತೆ ಜೊತೆಯಲ್ಲಿ ಹೇಳುತ್ತಿದ್ದಾರೆ ಬಾಬಾ, ಡಬಲ್ ಫಾರಿನರ್ಸ್ಗೆ ಮತ್ತು ಮಧುಬನದವರಿಗೆ. ಯಾರೆಲ್ಲ ಬಂದಿದ್ದೀರಾ, ಬಲೆ ಬಾಂಬೆಯಿಂದ ಬಂದಿರಬಹುದು, ದೆಹಲಿಯಿಂದಲೇ ಬಂದಿರಬಹುದು, ಎಲ್ಲಿಂದಲೇ ಬಂದಿರಬಹುದು, ಆದರೆ ಈ ಸಮಯದಲ್ಲಂತೂ ತಾವೆಲ್ಲರೂ ಮಧುಬನ ನಿವಾಸಿಗಳಲ್ವ? ಡಬಲ್ ಫಾರಿನರ್ಸು ಸಹ ಈ ಸಮಯದಲ್ಲಿ ಎಲ್ಲಿನವರು? ಮಧುಬನ ನಿವಾಸಿಗಳಲ್ವ? ಮಧುಬನ ನಿವಾಸಿಗಳಾಗುವುದು ತುಂಬಾ ಒಳ್ಳೆಯದಲ್ವ? ಎಲ್ಲ ಮಕ್ಕಳು ಬಲೆ ಇಲ್ಲಿ ಸಮ್ಮುಖದಲ್ಲಿ ಕುಳಿತಿರಬಹುದು ಅಥವಾ ತಮ್ಮ ತಮ್ಮ ಸ್ಥಾನಗಳಲ್ಲಿ ನಾಲ್ಕು ಕಡೆ ಕುಳಿತಿರಬಹುದು. ಬಾಪ್ದಾದ ಒಂದು ಪರಿವರ್ತನೆಯನ್ನು ಬಯಸುತ್ತಾರೆ. ಒಂದು ವೇಳೆ ಸಾಹಸ ಇತ್ತು ಅಂದ್ರೆ ನಿಮ್ಮಲ್ಲಿ ಬಾಪ್ದಾದ ಹೇಳುತ್ತಾರೆ, ಯಾವ ಪರಿವರ್ತನೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಬಾಬಾ ಕೇಳ್ತಾರೆ, ಇದೆಯಾ ಸಾಹಸ, ಧೈರ್ಯ ಇದೆಯಾ? ಮಾಡ್ಬೇಕಾಗತ್ತೆ. ಈ ರೀತಿ ಅಲ್ಲ, ಕೈ ಎತ್ತು ಬಿಟ್ರೆ ಆಗೋಗ್ಬಿಡುತ್ತೋ ಅಲ್ಲ. ಕೈ ಎತ್ತೋದು ಬಹಳ ಒಳ್ಳೆಯದು, ಆದ್ರೆ ಮನಸ್ಸಿನ ಕೈಯನ್ನ ಎತ್ತಬೇಕು. ಇಂದು ಕೇವಲ ಈ ಕೈಯನ್ನ ಎತ್ತಬಾರ್ದು, ಮನಸ್ಸಿನ ಕೈಯನ್ನ ಎತ್ತಬೇಕು. ಡಬಲ್ ಫಾರಿನರ್ಸು ಸಮೀಪದಲ್ಲಿ ಕುಳಿತಿದ್ದೀರಾ ಅಲ್ವಾ? ಅಂದಾಗ ಸಮೀಪದವರಿಗೆ ಹೃದಯದ ಮಾತುಗಳನ್ನು ತಿಳಿಸಲಾಗುವುದು. ಮೆಜಾರಿಟಿ ಮಕ್ಕಳಲ್ಲಿ ಈ ಪ್ರೀತಿ ಇದೆ, ಬಾಬ್ದಾದರವರ ಜೊತೆಗೆ ಸೇವೆಯ ಜೊತೆಗೆ ಬಹಳ ಒಳ್ಳೆಯ ಪ್ರೀತಿ ಇರೋದು ಕಾಣ್ತಿದೆ. ಬಾಬ್ರವರ ಪ್ರೀತಿ ಇಲ್ಲದೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ಮತ್ತೆ ಸೇವೆಯ ವಿನಹವೂ ಕೂಡ ಇರ್ಲಿಕ್ಕಾಗೋದಿಲ್ಲ. ಮೆಜಾರಿಟಿ ಮಕ್ಕಳ ಸರ್ಟಿಫಿಕೇಟ್ ಚೆನ್ನಾಗಿದೆ. ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳನ್ನ ನೋಡ್ತಿದ್ದಾರೆ. ಆದ್ರೆ ಆದ್ರೆ ಅಂತ ಬರ್ತಿದೆ. ಮೆಜಾರಿಟಿ ಮಕ್ಕಳ ಇದೇ ಶಬ್ದವಿದೆ. ಒಂದಲ್ಲ ಒಂದು ಅಂತಹ ಸಂಸ್ಕಾರ, ಹಳೆಯ ಸಂಸ್ಕಾರ ಏನ್ ಬಯಸೋದೇ ಇಲ್ಲ, ಆದ್ರೆ ಆ ಹಳೆಯ ಸಂಸ್ಕಾರ ಇಲ್ಲಿಯವರೆಗೂ ಆಕರ್ಷಿತ ಮಾಡುತ್ತೆ. ಅಂದಾಗ ಯಾವಾಗ ಹೋಲಿ ಆಚರಿಸಲು ಬಂದಿದ್ದೀರಾ ಅಂದಾಗ ಹೋಲಿಯ ಅರ್ಥವೇ ಆಗಿದೆ, ಕಳೆದದ್ದು ಕಳೆದು ಹೋಯಿತು. ಹೋಲಿ ಹೋಗಯಿ ಆಗ್ಬಿಟ್ಟಿದೆ, ಕಳೆದೋಗಿದೆ, ಫುಲ್ ಸ್ಟಾಪ್ ಇಡಬೇಕು. ಯಾವುದೇ ಸಂಸ್ಕಾರ ಕಿಂಚಿತ್ತಿದ್ರೂ ಸಹ 5% ಇರ್ಬೋದು, 10% ಇರ್ಬೋದು, 50% ಇರ್ಬೋದು, ಕಡಿಮೆಗಿಂತ ಕಡಿಮೆ 5% ಇದ್ರೂ ಪರವಾಗಿಲ್ಲ. ಇಂದು ಸಂಸ್ಕಾರದ ಹೋಲಿ ಸುಡಿ, ಸುಟ್ಟು ಬಿಡಿ ಅಂತಾರೆ ಬಾಬಾ. ಯಾವ ಸಂಸ್ಕಾರವನ್ನ ನೀವು ತಿಳ್ಕೊಂಡಿದ್ದೀರಾ, ಸ್ವಲ್ಪ ಈ ಸಂಸ್ಕಾರ ನನ್ನನ್ನ ಮಧ್ಯ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡುತ್ತೆ ಎಂದು ಪ್ರತಿಯೊಬ್ಬರು ಏನ್ ತಿಳ್ಕೊಂಡಿದ್ದೀರಾ ಗೊತ್ತಲ್ವಾ ನಿಮ್ಮ ಹಳೆಯ ಸಂಸ್ಕಾರ ಏನಿದೆ ಎಂದು. ಹೋಲಿ ಒಂದು ಸುಡ್ಲಾಗತ್ತೆ, ಮತ್ತೊಂದು ಬಣ್ಣ ಹಚ್ಚಲಾಗತ್ತೆ. ಎರಡು ಪ್ರಕಾರದ ಹೋಲಿ ಇರತ್ತೆ. ಹೋಲಿಯ ಅರ್ಥವೂ ಇದೆ, ಕಳೆದಿದ್ದು ಕಳೆದೋಯ್ತು ಅಂತ. ಅಂದಾಗ ಬಾಪ್ದಾದರವರು ಬಯಸ್ತಾರೆ, ಯಾರೆಲ್ಲ ತಮ್ಮ ಸಂಸ್ಕಾರ ಇಟ್ಕೊಂಡಿದ್ದೀರಾ ಅಂದ್ರೆ ಏನೋ ತಮ್ಮಲ್ಲಿ ಸಂಸ್ಕಾರ ಉಳ್ಕೊಂಡಿದೆ ಹಳೆಯದು, ಅದರ ಕಾರಣದಿಂದಾಗಿ ಸಂಸಾರ ಪರಿವರ್ತನೆ ಆಗುತ್ತಿಲ್ಲ. ಇಂದು ಆ ಹಳೆಯ ಬಲಹೀನ ಸಂಸ್ಕಾರಗಳನ್ನ ಸುಡಬೇಕು ಅಂದ್ರೆ ಅರ್ಥ ಸಂಸ್ಕಾರ ಮಾಡ್ಬಿಡಿ. ಸುಡ್ಲಿಕ್ಕೋಸ್ಕರನೂ ಕೂಡ ಸಂಸ್ಕಾರ ಅಂತ ಹೇಳ್ತಾರಲ್ವ, ಸಂಸ್ಕಾರ ಮಾಡೋದು ಎಂದು. ಯಾವಾಗ ಮನುಷ್ಯರು ಶರೀರ ಬಿಡ್ತಾರೆ, ಹೇಳ್ತಾರೆ ಸಂಸ್ಕಾರ ಮಾಡಬೇಕು ಅಂದ್ರೆ ಅರ್ಥ ಸದಾ ಕಾಲಕ್ಕಾಗಿ ಸಮಾಪ್ತಿ ಮಾಡಬೇಕೆಂದು. ಅಂದಾಗ ಏನು ಇಂದು ಸಂಸ್ಕಾರವನ್ನ ಸಂಸ್ಕಾರ ಮಾಡಲು ಸಾಧ್ಯವ? ತಾವು ಹೇಳ್ತೀರ ನಾವು ಬಯಸೋದೇ ಇಲ್ಲ, ಆದ್ರೂ ಆ ಸಂಸ್ಕಾರ ಬಂದ್ಬಿಡುತ್ತೆ ಎಂದು. ಆದ್ರೆ ಬರುತ್ತಲ್ವಾ, ಏನ್ ಮಾಡೋದು? ಆ ರೀತಿ ಯೋಚಿಸ್ತೀರಾ? ಒಳ್ಳೆಯದು, ಬಂದ್ಬಿಡತ್ತೆ, ತಪ್ಪಾಗಿ ಬಂದು ಬಿಡತ್ತೆ. ಒಂದ್ ವೇಳೆ ಯಾರಿಗಾದ್ರೂ ವಸ್ತು ಕೊಡ್ತೀರಾ, ತಪ್ಪಾಗಿ ನಿಮ್ಮ ಹತ್ರ ಬಂದು ಬಿಡತ್ತೆ ಅದು, ಆಗೇನ್ ಮಾಡ್ತೀರಾ? ಯಾರಾದ್ರೂ ಕೊಡ್ತಾರೆ ತಿಳ್ಕೊಳ್ಳಿ, ಇಲ್ಲ ಹೇಗೋ ತಪ್ಪಾಗಿ ತಗೊಂಡ್ಬಿಡ್ತೀರಾ, ಆಗೇನ್ ಮಾಡೋದು? ಸಂಭಾಲನೆ ಮಾಡಿ ಅಲ್ಮರಿಯಲ್ಲಿ ಇಟ್ಕೊಂಡ್ಬಿಡ್ತೀರೇನು? ಇಟ್ಬಿಡ್ತೀರಾ? ಒಂದ್ ವೇಳೆ ಬಂದು ಬಿಡ್ತು, ಮನಸ್ಸಲ್ಲಿ ಇಟ್ಕೋಬೇಡಿ. ಏಕೆಂದ್ರೆ ಮನಸ್ಸಲ್ಲಿ ತಂದೆ ಕೊಳ್ತಿದ್ದಾರೆ ಅಲ್ವಾ? ಬಾಬನ ಜೊತೆಗೆ ಒಂದ್ ವೇಳೆ ಆ ಸಂಸ್ಕಾರವನ್ನು ಇಟ್ಕೊಂಡಿದ್ದೀರಾ ಅಂದ್ರೆ ಇಷ್ಟ ಆಗತ್ತಾ? ಇಷ್ಟ ಆಗೋದಿಲ್ಲ. ಆದ್ದರಿಂದ ಒಂದು ವೇಳೆ ತಪ್ಪಾಗಿಯೂ ಸಹ ಯಾವುದೇ ಸಂಸ್ಕಾರ ಬಂತು ಅಂದ್ರೆ ಹೃದಯದಿಂದ ಹೇಳಬೇಕು, ಬಾಬಾ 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 ಅಷ್ಟೇ, ಸಮಾಪ್ತಿ. ಬಿಂದು ಇಟ್ಟು ಬಿಡಿ. ಬಾಬಾ ಏನಾಗಿದ್ದಾರೆ? ಬಿಂದು ಅಂದಾಗ ಬಿಂದು ಇಡಿ. ಹೃದಯದಿಂದ ಹೇಳಿದಾಗ ಬಿಂದು ಆಗತ್ತೆ. ಬಾಕಿ ಹಾಗೇನೆ ಸುಮ್ಮನೆ ಮೇಲ್ಮೇಲಕ್ಕೆ ನೆನಪು ಮಾಡ್ಕೊಳ್ತೀರಾ, ಬಾಬಾ ತಗೊಳ್ಳಿ, ಬಾಬಾ ಇದನ್ನ ತಗೊಂಬಿಡಿ ಅಂತ ಹೇಳಿದ್ರೆ ಇಟ್ಕೊಳ್ಳೋದು ನಿಮ್ಮ ಹತ್ರ, ಹೇಳೋದು ಬಾಬ್ರವ್ರಿಗೆ, ಬಾಬಾ ಈ ಸಂಸ್ಕಾರ ತಗೊಳ್ಳಿ, ಬಾಬಾ ಇದನ್ನ ಅಳಸ್ರಿ, ಬಾಬಾ ಇದನ್ನ ತಗೊಳ್ಳಿ ಅಂತ. ಹೇಗ್ ತಗೊಳ್ತಾರೆ ಅವರು? ನಿಮ್ಮ ವಸ್ತು ಬಾಬಾ ಹೇಗ್ ತಗೊಳ್ತಾರೆ? ಮೊದಲು ನೀವು ನಿಮ್ಮ ವಸ್ತು ಅಂತ ತಿಳಿದುಕೊಳ್ಳಬೇಡಿ, ಆಗ ಬಾಬಾ ತೆಗೆದುಕೊಳ್ಳುತ್ತಾರೆ. ಸುಮ್ಮನೆ ಹಾಗೆ ಬೇರೆಯವರ ವಸ್ತುವನ್ನ ತಗೊಂಡ್ಬಿಡ್ತೀರೇನು? ಏನ್ ಮಾಡ್ತೀರಾ? ಹೋಲಿ ಆಚರಿಸ್ತೀರಾ? ಹೋಲಿ ಕಳೆದದ್ದು ಕಳೆದೋಯ್ತು, ಪೊಲೀಸ್ ಸ್ಟಾಪ್, ಬಿಂದು. ಒಳ್ಳೆಯದು. ಯಾರು ತಿಳ್ಕೊಳ್ತೀರಾ, ದೃಢ ಸಂಕಲ್ಪ ಮಾಡ್ತೀವಿ, ದೃಢ ಸಂಕಲ್ಪ ಮಾಡ್ತಿದೀವಿ, ಇದೆಲ್ಲ ಬಿಟ್ಟು ಬಿಡ್ತೀವಿ, ಸುಟ್ಟು ಬಿಡ್ತೀವಿ, ಬಿಂದು ಇಡ್ತೀವಿ ಅಂತ ಯಾರು ತಿಳ್ಕೊಳ್ತಿದ್ದೀರೋ ಅವ್ರ ಕೈ ಎತ್ತಿ. ತಾವು ಗಳಿಗೆ ಗಳಿಗೆಗೂ ತೆಗಿಬೇಕು ಅಲ್ವಾ? ತೆಗೆದ್ಬಿಡ್ತೀರಾ ಅಲ್ವಾ? ತೆಗಿತೀರಂದ್ರೆ ಹೋಗ್ಬಿಡತ್ತೆ. ಒಳಗಡೆ ಇಟ್ಕೋಬೇಡಿ, ತೆಗೆದ್ಬಿಡಿ. ಏನ್ ಮಾಡೋದು, ಹೇಗ್ ಮಾಡೋದು, ಅದ್ ಬಿಟ್ಟೆ ಹೋಗ್ತಾ ಇಲ್ಲ ಸಂಸ್ಕಾರ.
ಇಲ್ಲ, ತೆಗೀಲೇಬೇಕು. ದೃಢ ಸಂಕಲ್ಪ ಮಾಡ್ತೀರಾ? ಯಾರು ಮಾಡ್ತೀರಾ ಅವ್ರ ಮನಸ್ಸಿಂದ ಕೈ ಎತ್ತಿ, ಹೊರಗಡೆ ಕೈ ಎತ್ತಬೇಡಿ, ಮನಸ್ಸಿನಿಂದ ಕೈ ಎತ್ತಿ. ಕೆಲವರು ಎತ್ತುತ್ತಾ ಇರ್ಲಿಲ್ಲ, ಮನಸ್ಸಿಂದನೂ ಇವ್ರು ಎತ್ತುತ್ತಾ ಇಲ್ಲ ಅಂತಾರೆ ಬಾಬ್ರವರು. ಎಲ್ಲರೂ ಕೈ ಎತ್ತಿದ್ರು, ಬಹಳ ಒಳ್ಳೆಯದು, ಶುಭಾಶಯಗಳು, ಶುಭಾಶಯಗಳು. ಏನು ಒಂದ್ ಕಡೆ ಅಡ್ವಾನ್ಸ್ ಪಾರ್ಟಿ ಬಾಪ್ ದಾದರವರಿಗೆ ಬಾರಿ ಬಾರಿಗೂ ಹೇಳ್ತಾರೆ, ಎಲ್ಲಿವರೆಗೆ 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 ವಿನಾಶ ಯಾವಾಗಾಗತ್ತೆ ಬಾಬಾ, ವಿಶ್ವ ಪರಿವರ್ತನೆ ಯಾವಾಗಾಗತ್ತೆ ಅಂತ ಬಾಬ್ರೂರನ್ನ ಕೇಳುತ್ತಾರೆ. ಮತ್ತೊಂದು ಕಡೆ ಪ್ರಕೃತಿಯು ಬಾಬ್ರವ್ರಿಗೆ ಅರ್ಜಿ ಆಗ್ತಿದೆ, ಈಗ ಪರಿವರ್ತನೆ ಮಾಡಿ ಎಂದು. ಬ್ರಹ್ಮ ತಂದೆಯು ಹೇಳುತ್ತಾರೆ, ಈಗ ಇನ್ನು ಎಲ್ಲಿವರೆಗೆ ಪರಮಧಾಮದ ಗೇಟ್ ತೆರೆಯಲ್ಲ ಬಾಬಾ, ಯಾವಾಗ ಪರಮಧಾಮದ ಬಾಗಿಲು ತೆರೆಯುವುದು ಎಂದು. ಜೊತೆಯಲ್ಲೇ ಹೋಗ್ಬೇಕಲ್ವಾ? ಉಳ್ಕೊಳ್ಳಲ್ಲ ಅಲ್ವಾ? ಹಿಂದೆ ಬಾಬಾ ಮುಂದೆ ಮುಂದೆ ಹೋಗ್ತಾರೆ, ಮಕ್ಕಳು ಹಿಂದೆ ಉಳ್ಕೊಳ್ಳೋದು ಆ ರೀತಿ ಇಲ್ಲ ಅಲ್ವಾ? ಜೊತೆಯಲ್ಲೇ ಹೋಗ್ತೀರಾ, ಜೊತೆಯಲ್ಲೇ ಗೇಟ್ ತೆರಿತೀರಾ ಅಲ್ವಾ? ಬಲೆ ಬೀಗದ ಕೈ, ಪರಮಧಾಮ ತೆರೆಯುವಂತಹ ಬೀಗದ ಕೈ ಬ್ರಹ್ಮ ತಂದೆಯ ಬಳಿ ಇರಬಹುದು, ಆದ್ರೆ ಜೊತೆಯಲ್ಲಂತೂ ನೀವು ಇರ್ತೀರಾ ಅಲ್ವಾ? ಬಾಬಾ ಬೀಗ ತಗ್ಲಿಕ್ಕೆ ಹೋದ್ರು ಅವ್ರ ಜೊತೆಯಲ್ಲಿ ಮಕ್ಕಳು ಇರ್ಬೇಕಲ್ವಾ? ಈಗ ಈ ಪರಿವರ್ತನೆ ಮಾಡಿಕೊಳ್ಳಿ. ಬಾಬಾ ಹೇಳ್ತಾರೆ, ಆ ಸಂಸ್ಕಾರವನ್ನ ತರಲೇಬಾರ್ದು ಮನ್ಸಲ್ಲಿ. ನನ್ನ ವಸ್ತು ಅಲ್ಲ ಅದು, ಬೇರೆಯವರದು, ರಾವಣನ ವಸ್ತು ಯಾಕೆ ಇಟ್ಕೊಳ್ಬೇಕು? ಬೇರೆಯವರ ವಸ್ತು ಇಟ್ಕೊಳಕ್ಕಾಗತ್ತಾ? ಅದು ಯಾರ ವಸ್ತು? ರಾವಣನ ವಸ್ತು ಅಲ್ವಾ? ಅವರ ವಸ್ತು ತಮ್ಮ ಬಳಿ ಏಕೆ ಇಟ್ಕೊಳ್ತೀರಾ? ಇಟ್ಕೊಳ್ಬೇಕಾ? ಇಟ್ಕೋಬಾರ್ದು ಅಲ್ವಾ? ಪಕ್ಕ ಒಳ್ಳೆಯದು. ಈ ಬಣ್ಣದ ಹೋಲಿ ಬಲೆ ಆಚರಿಸರಿ, ಆದ್ರೆ ಮೊದಲು ಈ ಹೋಲಿ ಆಚರಿಸಿ, ಸಂಸ್ಕಾರಗಳನ್ನ ಸಂಸ್ಕಾರ ಮಾಡುವ ಹೋಲಿ ಆಚರಿಸ್ರಿ. ತಾವು ನೋಡ್ತೀರಾ, ನಿಮ್ಮ ಗಾಯನವೂ ಇದೆ ಮರ್ಸಿಫುಲ್. ತಾವು ದಯಾರುದಯಿ ದೇವಿಯರು, ದೇವತೆಗಳಾಗಿದ್ದೀರಾ ಅಂದಾಗ ದಯೆ ಬರೋದಿಲ್ವಾ? ತಮ್ಮ ಸಹೋದರ ಸಹೋದರಿಯರು ಇಷ್ಟು ದುಃಖಿಗಳಾಗಿದ್ದಾರೆ, ಅವರ ದುಃಖವನ್ನ ನೋಡಿ ತಮಗೆ ದಯೆ ಬರೋದಿಲ್ವಾ? ಬರುತ್ತ ದಯೆ ಅಂದಾಗ ಸಂಸ್ಕಾರ ಪರಿವರ್ತನೆ ಮಾಡಿಕೊಳ್ಳಿ, ಸಂಸಾರ ಬದಲಾಗತ್ತೆ. ಎಲ್ಲಿಯವರೆಗೆ ಸಂಸ್ಕಾರ ಪರಿವರ್ತನೆ ಮಾಡಿಕೊಳ್ಳುವುದಿಲ್ಲ ಅಲ್ಲಿಯವರೆಗೆ ಸಂಸಾರ ಪರಿವರ್ತನೆ ಆಗುವುದಿಲ್ಲ. ಅಂದಾಗ ಏನ್ ಮಾಡ್ತೀರಾ? ಇಂದು ಖುಷಿಯ ಸುದ್ದಿಯನ್ನ ತಿಳಿಸಲಾಗಿತ್ತು, ಎಲ್ಲರೂ ದೃಷ್ಟಿ ತಗೊಳ್ಬೇಕು. ಒಳ್ಳೆಯ ಮಾತು. ಬಾಪ್ದಾದ ಮಕ್ಕಳ ಆಜ್ಞಾಕಾರಿ ಆಗಿದ್ದಾರೆ. ಆದರೆ ಕೇಳಿ ನಗು ಬರತ್ತೆ. ಬಲೆ ನಗರಿ, ದೃಷ್ಟಿಗೋಸ್ಕರ ಹೇಳ್ತೀರಾ, ದೃಷ್ಟಿಯಿಂದ ಸೃಷ್ಟಿ ಪರಿವರ್ತನೆ ಎಂದು. ಅಂದಾಗ ಇಂದಿನ ದೃಷ್ಟಿಯಿಂದ ಸೃಷ್ಟಿ ಪರಿವರ್ತನೆ ಮಾಡಲೇಬೇಕು. ಏಕೆಂದರೆ ಸಂಪನ್ನತೆ, ಏನೆಲ್ಲ ಪ್ರಾಪ್ತಿಗಳಾಗಿವೆ ಅದರ ಅಭ್ಯಾಸ ಬಹಳ ಸಮಯದಿಂದ ಮಾಡಬೇಕು. ಈ ರೀತಿಯೆಲ್ಲ ಸಮಯಕ್ಕೆ ಬಂದ್ರೆ ಆಗ್ಬಿಡತ್ತೆ ಅಲ್ಲ, ಬಹಳ ಸಮಯದ ರಾಜ್ಯ ಭಾಗ್ಯವನ್ನ ಪಡೆಯಬೇಕು. ಆಗ ಸಂಪನ್ನತೆಯು ಕೂಡ ಬಹಳ ಸಮಯದಿಂದಲೇ ಬೇಕಾಗತ್ತೆ, ಅಲ್ಲಿನೂ ಕೂಡ ಇರತ್ತೆ. ಸರಿನಾ? ಡಬಲ್ ಫಾರ್ನರ್ಸ್ ಖುಷಿಯಾಗಿದ್ದೀರಾ? ಒಳ್ಳೆಯದು. ನಾಲ್ಕು ಕಡೆಯ ಸರ್ವ ಮೂರು ಸಿಂಹಾಸನ ಅಧಿಕಾರಿ ವಿಶೇಷ ಆತ್ಮರಿಗೆ, ಸದಾ ಸ್ವರಾಜ್ಯ ಅಧಿಕಾರಿ ವಿಶೇಷ ಆತ್ಮರಿಗೆ, ಸದಾ ದಯಾ ಹೃದಯಾಗಿ ಆತ್ಮರಿಗೆ ಸುಖ ಶಾಂತಿಯ ಅಂಚಲಿ ಕೊಡುವಂತಹ ಮಹಾದಾನಿ ಆತ್ಮರಿಗೆ, ಸದಾ ದೃಢತೆ ಮತ್ತು ಸಫಲತೆಯ ಅನುಭವ ಮಾಡುವಂತಹ ತಂದೆಯ ಸಮಾನ ಆತ್ಮರಿಗೆ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಸಂಕಲ್ಪ ಮತ್ತು ಮಾತಿನ ವಿಸ್ತಾರವನ್ನು ಸಾರದಲ್ಲಿ ತರುವಂತಹ ಅಂತರ್ಮುಖಿಯಾಗಿರಿ. ವರದಾನದ ವಿಶ್ಲೇಷಣೆ: ವ್ಯರ್ಥ ಸಂಕಲ್ಪಗಳ ವಿಸ್ತಾರವನ್ನು ಸಮಾವೇಶ ಮಾಡಿಕೊಂಡು ಸಾರರೂಪದಲ್ಲಿ ಸ್ಥಿತರಾಗಿರಿ. ಮತ್ತೆ ಮುಖದ ಶಬ್ದದ ವ್ಯರ್ಥವನ್ನ ಅಳವಡಿಸಿಕೊಂಡು ಸಮರ್ಥ ಅಂದ್ರೆ ಅರ್ಥ ಸಾರ ರೂಪದಲ್ಲಿ ತರಬೇಕು. ಇದಾಗಿದೆ ಅಂತರ್ಮುಖತೆ. ಈ ರೀತಿ ಅಂತರ್ಮುಖಿ ಮಕ್ಕಳೇ ಶಾಂತಿಯ ಶಕ್ತಿಯ ಮೂಲಕ ಅಲೆದಾಡುತ್ತಿರುವ ಆತ್ಮಗಳಿಗೆ ಸರಿಯಾದ ನೆಲೆಯನ್ನು ತೋರಿಸಬಹುದು. ಈ ಶಾಂತಿಯ ಶಕ್ತಿ ಅನೇಕ ಆತ್ಮಿಕ ಬಣ್ಣವನ್ನ, ರೂಪವನ್ನ ತರತ್ತೆ. ಶಾಂತಿಯ ಶಕ್ತಿಯಿಂದ ಪ್ರತಿ ಆತ್ಮನ ಮನಸ್ಸಿನ ಶಬ್ದ ಅಷ್ಟು ಸಮೀಪವಾಗಿ ಕೇಳುತ್ತೆ, ಹೇಗೆ ಯಾರೋ ಸನ್ಮುಖದಲ್ಲಿ ಮಾತನಾಡುತ್ತಿದ್ದಾರೆಂದು. ಸ್ಲೋಗನ್: ಸ್ವಭಾವ, ಸಂಸ್ಕಾರ, ಸಂಬಂಧ, ಸಂಪರ್ಕದಲ್ಲಿ ಹಗುರರಾಗಿರುವುದು ಎಂದರೆ ಅರ್ಥ ಫರಿಷ್ಠ ಆಗುವುದಾಗಿದೆ. ಅವ್ಯಕ್ತ ಇಶಾರೆ: ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಸತ್ಯ ಹೃದಯವುಳ್ಳಂತಹ ಸತ್ಯವಾದಿ ಮಕ್ಕಳೇ ಸತ್ಯತೆಯ ಮಹಾನತೆಯ ಕಾರಣದಿಂದ ಸೆಕೆಂಡಿನಲ್ಲಿ ಬಿಂದುವಾಗಿ ಬಿಂದು ಸ್ವರೂಪ ತಂದೆಯನ್ನು ನೆನಪು ಮಾಡಬಹುದು. ಸತ್ಯ ಹೃದಯವುಳ್ಳವರು ಸತ್ಯ ಸಾಹೇಬನನ್ನು ರಾಜಿ ಮಾಡಿಕೊಳ್ಳುವ ಕಾರಣ ತಂದೆಯ ವಿಶೇಷ ಆಶೀರ್ವಾದಗಳ ಪ್ರಾಪ್ತಿಯ ಕಾರಣದಿಂದಾಗಿ ಸಮಯ ಪ್ರಮಾಣ ಬುದ್ಧಿ ಯುಕ್ತಿಯುಕ್ತ ಯಥಾರ್ಥವಾದ ಕಾರ್ಯ ಸ್ವತಃವಾಗಿ ಮಾಡುತ್ತೆ. ಏಕೆಂದರೆ ಬುದ್ಧಿವಂತರಿಗೂ ಬುದ್ಧಿವಂತ ತಂದೆಯನ್ನು ರಾಜಿ ಮಾಡಿಕೊಂಡಿರುತ್ತಾರೆ.
ಇಂದಿನ ವಿಶೇಷ ಸೂಚನೆ: ಇಂದು ಮೂರನೇ ಭಾನುವಾರ ಅಂತಾರಾಷ್ಟ್ರೀಯ ಯೋಗ ದಿನವಾಗಿದೆ. ಸಂಜೆ 6:30ರಿಂದ 7:30ರವರೆಗೆ ಎಲ್ಲ ಸಹೋದರ ಸಹೋದರಿಯರು ಸಂಘಟಿತ ರೂಪದಲ್ಲಿ ಯೋಗ ಅಭ್ಯಾಸದಲ್ಲಿ ಸರ್ವ ಆತ್ಮಗಳ ಪ್ರತಿ ಇದೇ ಶುಭ ಭಾವನೆಯನ್ನ ಇಡಬೇಕು. ಸರ್ವ ಆತ್ಮಗಳ ಕಲ್ಯಾಣವಾಗಬೇಕು. ಸರ್ವ ಆತ್ಮಗಳು ಸತ್ಯ ಮಾರ್ಗದಲ್ಲಿ ನಡೆದು ಪರಮಾತ್ಮನ ಆಸ್ತಿಯ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ನಾನು ತಂದೆಯ ಸಮಾನ ಸರ್ವ ಆತ್ಮಗಳಿಗೂ ಮುಕ್ತಿ ಜೀವನ್ಮುಕ್ತಿಯ ವರದಾನವನ್ನು ಕೊಡುವಂತಹ ಆತ್ಮನಾಗಿದ್ದೇನೆ. ಓಂ ಶಾಂತಿ.